ನಮಸ್ತೆ ಎಲ್ಲರಿಗೂ. ನಾವೆಲ್ಲರೂ ಎಲ್ ಬಿ ಎ ಅಡಿಯಲ್ಲಿ ಪ್ರತಿ ಪಾಠ ಆದಮೇಲೆ ಘಟಕ ಪರೀಕ್ಷೆಗಳನ್ನು ಇಪ್ಪತ್ತೈದು ಅಂಕಗಳಿಗೆ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಎಲ್ ಬಿ ಎದಲ್ಲಿ ಒಂದು ಮಹತ್ವವಾದ ಬದಲಾವಣೆ ಆಗೋ ಸಾಧ್ಯತೆ ಇದೆ. ಅದು ಏನಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ?
ಮೊದಲನೇದಾಗಿ ಈ ಘಟಕ ಪರೀಕ್ಷೆಗಳನ್ನು ಏನಕ್ಕೆ ಮಾಡಬೇಕು, ಎಲ್ ಬಿ ಎ ಏನಕ್ಕೆ ತಂದರು? ಈಗ ನಾವು D S C R T ಅವರ ಒಂದು ಆದೇಶವನ್ನು ನೋಡಿದ್ರೆ ಅಲ್ಲಿ ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರೆ ಈ ಎಲ್ ಬಿ ಎದ ಉದ್ದೇಶ ಏನು ಅಂತ. ಮೇನ್ ಉದ್ದೇಶ ಏನಪ್ಪ ಅಂದರೆ, ಪ್ರತಿ ಪಾಠ ಆದಮೇಲೆ ಆ ಪಾಠದಲ್ಲಿ ಮಗು ಎಷ್ಟು ಕಲಿತಿದೆ, ಯಾವ್ಯಾವುದನ್ನು ಅದು ಇನ್ನೂ ಕಲ್ತ್ಕೋಬೇಕು ಅನ್ನೋದು ನಮಗೆ ಖಾತ್ರಿ ಮಾಡ್ಕೊಳ್ಳಿಕ್ಕೆ ಈ ಒಂದು ಘಟಕ ಪರೀಕ್ಷೆಯನ್ನು ಮಾಡೋದು ಅಂತ ಹೇಳಿದ್ದಾರೆ. ಅಂದರೆ ನಾವು ಇಷ್ಟು ವರ್ಷ ಎಫ್ ಎದಲ್ಲಿ ಟೆಸ್ಟ್ ಮಾಡ್ಕೋತಿದ್ವಿ, ಒಬ್ಬೊಬ್ಬರು ಹತ್ತು ಮಾರ್ಕ್ಸಿಗೆ ಮಾಡ್ಕೋತಿದ್ವಿ, ಇಪ್ಪತ್ತು ಮಾರ್ಕ್ಸಿಗೆ ಮಾಡ್ಕೋತಿದ್ವಿ. ಅಂದರೆ ಅಲ್ಲಿ ಒಂದು ಏಕರೂಪ ಇರಲಿಲ್ಲ. ಇವಾಗ ಈ ಥರ ಇಪ್ಪತ್ತೈದು ಅಂಕದ ಘಟಕ ಪರೀಕ್ಷೆ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಒಂದು ಏಕರೂಪತೆ ಇರುತ್ತೆ. ಎಲ್ಲ ಸ್ಕೂಲಲ್ಲಿ ಎಲ್ಲ ತರಗತಿಯಲ್ಲೂ ಒಂದು ಏಕರೂಪತೆ ಬರುತ್ತೆ. ಅಷ್ಟೇ ಅಲ್ಲದೆ ನಾವು ಯೂನಿಟ್ ಟೆಸ್ಟ್ ಕೊಟ್ಕೊಂಡಾಗ, ಅಂದರೆ ಎಫ್ ಎಗೆ ನಾವು ಟೆಸ್ಟ್ ಕೊಟ್ಕೊಂಡಾಗ ಎಲ್ಲ ಕಲಿಕಾ ಫಲಗಳನ್ನು ಅಲ್ಲಿ ಅಳವಡಿಸ್ಕೊಳ್ತಾ ಇರಲಿಲ್ಲ. ಇಲ್ಲಿ ಏನಾಗುತ್ತೆ, ಎಲ್ ಬಿ ಎದಲ್ಲಿ ನಾವು ಬ್ಲೂ ಪ್ರಿಂಟ್ ಹಾಕಿ ಏನು ಕ್ವಶನ್ ಪೇಪರ್ ತಗೊಳ್ತೀವಲ್ಲ, ಆಗ ಸಾಮಾನ್ಯವಾಗಿ ಎಲ್ಲ ಕಲಿಕಾ ಫಲಗಳು ಅದರಲ್ಲಿ ಒಳಗೊಳ್ಳುವಂತೆ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋತೀವಿ. ಇದರಿಂದ ಯಾವ ಕಲಿಕಾ ಫಲದಲ್ಲಿ ಮಗು ಹಿಂದುಳಿದಿದೆ ಅನ್ನೋದನ್ನು ನಾವು ಉತ್ತರ ಪತ್ರಿಕೆ ವಿಶ್ಲೇಷಣೆ ಮಾಡಿ ಆ ಮಗುಗೆ ಮರುಬೋಧನೆ ಮಾಡಬೇಕು ಅಥವಾ ಸಹವರ್ತಿ ಕಲಿಕೆಯಲ್ಲಿ ಮಗುವನ್ನು ತೊಡಗಿಸ್ಕೋಬೇಕು. ಈ ರೀತಿಯಾಗಿ ನಾವು ಆ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಘಟಕ ಪರೀಕ್ಷೆ ಹೆಲ್ಪ್ ಆಗುತ್ತೆ. ಸರಿ, ಎಲ್ ಬಿ ಎ ಅಂತ ಆದೇಶ ಬಂತು, ನಾವೆಲ್ಲ ಘಟಕ ಪರೀಕ್ಷೆಗಳನ್ನು ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾವೇನು ಮಾಡಿದ್ವಿ, ಇಷ್ಟು ದಿನ ಒಂದರಿಂದ ಐದು ಇಪ್ಪತ್ತೈದು ಅಂಕಗಳು ಕೂಡ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿಕೊಂಡು ಘಟಕ ಪರೀಕ್ಷೆ ಮಾಡಿದ್ವಿ. ಅದೇ ರೀತಿಯಾಗಿ ಆರರಿಂದ ಹತ್ತನೇ ತರಗತಿವರೆಗೆ ಇಪ್ಪತ್ತು ಅಂಕಗಳು ಪಾಠಕ್ಕೆ ಸಂಬಂಧಿಸಿದ್ದು, ಐದು ಅಂಕಗಳು ಮರುಸಿಂಚನಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೈದು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿಕೊಂಡು ಘಟಕ ಪರೀಕ್ಷೆಯನ್ನು ಮಾಡಿಕೊಂಡ್ವಿ. ಇದರ ಮಾರ್ಕ್ಸ್ಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡ್ತಾ ಇದ್ವಿ. ಇವಾಗ ಈ ಒಂದು ಮಾಹಿತಿ ಏನು ಬರ್ತಾ ಇದೆ, ಈ ಒಂದು ಅಂಕಗಳಲ್ಲಿ ಮಹತ್ವವಾದ ಬದಲಾವಣೆ ಬರ್ತಾ ಇದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಯಾವ ರೀತಿ ಬದಲಾವಣೆ ನೋಡಿ, ಒಂದರಿಂದ ಐದನೇ ತರಗತಿವರೆಗೆ ಟೋಟಲು ಹತ್ತು ಪ್ಲಸ್ ಐದು ಹದಿನೈದು ಅಂಕಗಳ ಒಂದು ಘಟಕ ಪರೀಕ್ಷೆ. ಅದರಲ್ಲಿ ಹತ್ತು ಅಂಕಗಳು ಲಿಖಿತ ಮತ್ತು ಐದು ಅಂಕಗಳು ಮೌಖಿಕ. ಅದೇ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರಿಗೆ ಟೋಟಲು ಇಪ್ಪತ್ತು ಅಂಕಗಳು, ಅದರಲ್ಲಿ ಹತ್ತು ಅಂಕಗಳು ಲಿಖಿತ, ಐದು ಅಂಕಗಳು ಮೌಖಿಕ. ಈ ರೀತಿಯಾಗಿ ಒಂದು ಬದಲಾವಣೆ ಬರುತ್ತೆ ಅಂತ ಮಾಹಿತಿ ಬರ್ತಿದೆ. ಅಂದರೆ ನೋಡಿ, ಇಲ್ಲಿ ಇನ್ನೂ ಕ್ಲಿಯರಾಗಿ ಆದೇಶ ಬರಬೇಕು, ಎಲ್ಲಿ ಮರುಸಿಂಚನ ತಗೊಳ್ಬೇಕು ಬೇಡವೋ ಏನಂತ. ಒಂದು ಆರರಿಂದ ಹತ್ತನೇ ತರಗತಿವರೆಗೆ ಇಪ್ಪತ್ತು ಅಂಕಗಳು ಅಂದರೆ ಅದರಲ್ಲಿ ಹತ್ತು ಅಂಕ ಲಿಖಿತ, ಐದು ಅಂಕ ಮೌಖಿಕ. ಇದರಲ್ಲಿ ಮರುಸಿಂಚನ ಆ್ಯಡ್ ಮಾಡ್ಕೋಬೇಕೋ ಬೇಡವೋ ಏನು ಅಂತ ಸದ್ಯದಲ್ಲೇ ಆದೇಶ ಬರು ಬರುತ್ತೆ.
ಇಷ್ಟು ದಿನ ನಾವು ಇಪ್ಪತ್ತೈದು ಅಂಕಗಳಿಗೆ ಮಾಡ್ಕೊಳ್ತಾ ಇದ್ವಿ. ಇವಾಗ ಮುಂದೆ ಅಂಕಗಳ ಒಂದು ಚೇಂಜ್ ಆದರೆ ಈಗ ಆಲ್ರೆಡಿ ಮಾಡಿರುವಂಥದ್ದನ್ನು ಏನು ಮಾಡಬೇಕು ಅನ್ನೋದನ್ನು ಸಹಿತ ಮುಂದೆ ಒಂದು ಮಾಹಿತಿಯಲ್ಲಿ ತಿಳಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಪಾಠದ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈ ಒಂದು ಆದೇಶ ಬಂದ ಮೇಲೇ ವಿಡಿಯೋ ಮಾಡಿ ಹಾಕ್ತೀನಿ. ಅದು ಇಪ್ಪತ್ತೈದು ಅಂಕಗಳಿಗೋ, ಇಪ್ಪತ್ತು ಅಂಕಗಳಿಗೋ, ಹದಿನೈದು ಅಂಕಗಳಿಗೋ ಏನಂತ ಕ್ಲಿಯರ್ ಆದ ಕೂಡಲೇ ಇನ್ನು ಘಟಕ ಪರೀಕ್ಷೆಗಳನ್ನು ಮಾಡ್ಕೊಳ್ಳೋಣ. ಈ ಒಂದು ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಇದರ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. Thank you for watching.